ಸಿ ವರ್ಗಕ್ಕೆ ಐದು ಪರ್ಸೆಂಟ್ ಮೀಸಲಾತಿಯನ್ನು ಕೊಟ್ಟಿದೆ. ಅಲ್ಲಿ ಅಲೆಮಾರಿ ಸಮುದಾಯ ಅಂತಕ್ಕಂಥದ್ದು ಈಗಾಗಲೇ ಎಲ್ಲ ಮಾಧ್ಯಮದಲ್ಲೂ ಕೂಡ ಅವ್ರಿಗೆ ಶಿಕ್ಷಣದಿಂದ, ಆರ್ಥಿಕತೆಯಿಂದ, ರಾಜಕೀಯದಿಂದ ಮತ್ತು ಯಾವುದೇ ಸವಲತ್ತುಗಳಿಂದಲೂ ಕೂಡ ಅಲೆಮಾರಿಗಳ ಸಮುದಾಯಕ್ಕೆ ಇಲ್ಲಿ ತನಕನೂ ಅನ್ಯಾಯ ಆಗಿದೆ ಅಂತಕ್ಕಂಥದ್ದನ್ನು ನನ್ನನ್ನು ಕೂಡ ನನ್ನ ಮಾಧ್ಯಮದಲ್ಲಿ ದ್ವಾರಕನಾಥ್ ಅವರು ಬರೆದಿರ್ತಕ್ಕಂಥದ್ದನ್ನು ನಾನು ಓದ್ತಾ ಇದ್ದೆ. ಇಲ್ಲಿ ಆ ಗುಂಪಿನಲ್ಲಿ ಸಿ ವರ್ಗದಲ್ಲಿ ಅಲಮಾರಿ ಸಮುದಾಯಕ್ಕೆ ಎರಡು ಪರ್ಸೆಂಟನ್ನು ನಿಗದಿ ಮಾಡಬೇಕು, ಕೊಲಂಬಸ್ಗೆ ಮೂರು ಪರ್ಸೆಂಟನ್ನು ಕೊಡಬೇಕು. ಒಟ್ಟಿಗೆ ಐದು ಪರ್ಸೆಂಟನ್ನು ಕೊಟ್ಟರೆ ಇಲ್ಲಿ ತನಕ ಅವ್ರು ಏನನ್ನ ಪಡೆದಿಲ್ಲ, ಮತ್ತೆ ಯಥಾಸ್ಥಿತಿಗೆ ಅವರು ನಿಲ್ಲಬೇಕಾಗ್ತದೆ, ಮತ್ತೆ ಆದಿ ಬೀದಿಯಲ್ಲಿ ಅವರು ಅಲಿಬೇಕಾಗ್ತದೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೂರದೃಷ್ಟಿಯ ಚಿಂತನೆ. ಕಟ್ಟ ಕಡೆಯ ಜನರನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಗುರುತಿಸಿರ್ತಕ್ಕಂಥದ್ದು, ಅದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ತಕ್ಕಂಥದ್ದು. ಏನು ಐದು ಪರ್ಸೆಂಟ್ ಇದೆ, ಎರಡು ಪರ್ಸೆಂಟು ಅಲಮಾರಿ ಗುಂಪುಗಳಿಗೆ, ಮೂರು ಪರ್ಸೆಂಟು ಕೊಲಂಬಸ್ಗೆ ನೀಡಬೇಕು ಅಂತಕ್ಕಂಥದ್ದೇ ನಮ್ಮ ಉದ್ದೇಶ.